ಕೆರೆಗಳ ಮೀನು ಪಾಶುವಾರು ಹಕ್ಕು ಹರಾಜಿನಲ್ಲಿ tgollahalli ಗ್ರಾಮ ಪಂಚಾಯಿತಿಗೆ 5,04,000 ಆದಾಯ. ಗ್ರಾಮಗಳಲ್ಲಿ ಮೂಲಭೂತ ಸೌಲಭ್ಯಗಳ ಅಭಿವೃದ್ಧಿಗೆ ಆದಾಯ ಬಳಕೆ tgollahalli gramapanchayat ಅಧ್ಯಕ್ಷ ಮಂಜುನಾಥ್. tgollahalli gramapanchayat ವ್ಯಾಪ್ತಿಯ ಸುಮಾರು 9 ಕೆರೆಗಳಲ್ಲಿ 2 ವರ್ಷಗಳ ಅವಧಿಗೆ ಮೀನು ಪಾಶುವಾರು ಹಕ್ಕಿನ ಹರಾಜು ಪ್ರಕ್ರಿಯೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ayyappallimanjunath ರವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. tgollahalli gramapanchayat ಕಚೇರಿಯಲ್ಲಿ ನಡೆದ ಬಹಿರಂಗ ಹರಾಜು ಪ್ರಕ್ರಿಯೆಯಲ್ಲಿ 5,04,000 ರೂಪಾಯಿಗಳು ಗ್ರಾಮ ಪಂಚಾಯಿತಿಗೆ ಆದಾಯ ರೂಪದಲ್ಲಿ ಸಂಗ್ರಹವಾಗಿದೆ. ತಂಬಾರ್ಲಹಳ್ಳಿ ಕೆರೆಯನ್ನ 8,000ಕ್ಕೆ ಆಂಜಪ್ಪ, ಕಳ್ಳಿಕುಪ್ಪ ನಾಗಲ ಕೆರೆಯನ್ನು 1,01,000ಕ್ಕೆ ಚಲಪತಿ, ನಲ್ಲೂರು ಹೊಸ ಕೆರೆಯನ್ನ 10,000ಕ್ಕೆ ಧರ್ಮರಾಜ್, ಬಡಮಾಕನಹಳ್ಳಿ ಕೆರೆಯನ್ನ 13,000ಕ್ಕೆ ಅರುಣ್, ಐಸಂದ್ರ ಮಿಟ್ಟೂರು ಚಿಕ್ಕ ಕೆರೆಯನ್ನು 55,000ಕ್ಕೆ ನಂದ, ಜಯಮಂಗಲ ಕೆರೆಯನ್ನ 9,000ಕ್ಕೆ ಅಜಯ್, ಕೋಗಿಲಹಳ್ಳಿ ಕೆರೆಯನ್ನು 2,000ಕ್ಕೆ ಪ್ರಭಾಕರ್, ಚಿಗರಾಪುರ ಕೆರೆ ಪವನ್, ಐಸಂದ್ರ ಮಿಟ್ಟೂರು ಕೋಮಿಟಿಗನ ಕೆರೆಯನ್ನು 90,000ಕ್ಕೆ ನಾಗಪ್ಪ ಎಂಬುವವರು ಪಡೆದುಕೊಂಡರು. ಈ ಆದಾಯವನ್ನು ಪ್ರತಿ ಗ್ರಾಮದಲ್ಲಿನ ಮೂಲಭೂತ ಸೌಲಭ್ಯಗಳಿಗೆ ಆದ್ಯತೆ ನೀಡಿ ಗ್ರಾಮ ಪಂಚಾಯಿತಿಯ ಸರ್ವತೋಮುಖ ಅಭಿವೃದ್ಧಿಗಾಗಿ ಬಳಸುತ್ತೇವೆ ಎಂದು ಅಧ್ಯಕ್ಷ ಮಂಜುನಾಥ್ ರವರು ನುಡಿದರು. ಈ ಹರಾಜಿನಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀನಿವಾಸ ಮೂರ್ತಿ, ಉಪಾಧ್ಯಕ್ಷರಾದ ತುಳಸಮ್ಮ ವೆಂಕಟೇಶ್, ಸದಸ್ಯರಾದ ಶ್ರೀರಾಮಪ್ಪ, ಕಾಂತರಾಜ್, ವೆಂಕಟರಾಮ್, ಮುನೇಗೌಡ, ಸುಮಾ ನಾಗೇಶ್, ಮಣಿ, ಸಿಬ್ಬಂದಿ ವರ್ಗ ಆನಂದ್, ದೇವೇಗೌಡ ಸೇರಿದಂತೆ ಬಿಡ್ದಾರರು ಮತ್ತು ಸಾರ್ವಜನಿಕರು ಇದ್ದರು.
83.
ಪಂಚಾಯತಿ.
2 ಲಕ್ಷ. 2 ಲಕ್ಷ ಶ್ರೀನಿವಾಸ್.
ಹಾಂ.
2 ಲಕ್ಷ.
ಆಯ್ತು, ಮುಗೀತು.
2 ಲಕ್ಷ.
ಮುಗೀತಾ?
2,05,000 ಪವನ್. ಎರಡು ಐವತ್ತು.
ಏ, ಮುಗೀತಲ್ಲಿ.
ಹಾ? 2 10. 2 10. 2 10.
ನಂಬರ್ ನಾನು ಮಾಡ್ತೀನಿ.
2 10.
ಒಂದು ಲಕ್ಷ ಅಂತ.
2 10.
ಅಂತ.
2 10.
ಹಾಂ.
2 10. ಒಂದನೇ ಸರಿ 2,16,000. ಎರಡನೇ ಸರಿ 2,16,000. ಎರಡನೇ ಸರಿ 2,16,000. ಮೂರನೇ ಸರಿ ಬಿಡ್ತಾ ಇದ್ದಪ್ಪ. 2,16,000 ಪವನ್. 10,000. ಬಡಮಾಕನಹಳ್ಳಿ ಕೆರೆ ಅರುಣ್ bethamangala 13,000. ಐಸಂದ್ರ ಮಿಟ್ಟೂರು ಚಿಕ್ಕಕೆರೆ ನಂದ ಬಂಗಾರಪೇಟೆ 55,000. 9,000. 9,000. ಕೋಗಿಲಹಳ್ಳಿ ಕೆರೆ ಪ್ರಭಾಕರ್ ಕೋಗಿಲಹಳ್ಳಿ 2,000. ಚಿಗರಾಪುರ ಕೆರೆ ಪವನ್ bethamangala 2,16,000. ಐಸಂದ್ರ ಮಿಟ್ಟೂರು ಚಿಕ್ಕ ಕೋಮಿಟಿಗನ ಕೆರೆ 90,000. ನಾಗಪ್ಪ ತಿಮ್ಸಂದ್ರ.
ಮೊನ್ನೆ 11ನೇ ತಾರೀಕು ಹರಾಜಿತ್ತು. ಅದರಿಂದ ಯಾವುದೋ ಎಸ್.ಎಂ. ಕೃಷ್ಣ ಅವರು ಹುಷಾರಿಲ್ಲದಕ್ಕೆ ಕ್ಯಾನ್ಸಲ್ ಆಗಿ ಮತ್ತೆ ಪಾಂಪ್ಲೆಟ್ ಅದು 20ನೇ ತಾರೀಕು ಶುಕ್ರವಾರ 20ನೇ ತಾರೀಕು ಇವತ್ತು ಇಟ್ಕೊಂಡಿದ್ದೆವು. ಇವತ್ತು ಹರಾಜು, ಮೀನು ಹರಾಜಾಯಿತು. ಅದರಲ್ಲಿ ಸೇರಿದಂಥ 9 ಕೆರೆ, 9 ಕೆರೆಯಲ್ಲಿ 11 ಫಸ್ಟ್ 2,000 ಹರಾಜಿಗೆ ಕಟ್ಟು ಎಲ್ಲ ಡಿಪಾಸಿಟ್ 2,000 ಕಟ್ಬಿಟ್ಟು ಎಲ್ಲ ಬಂದಿದ್ದರು. ಎಲ್ಲ ಮಾಹಿತಿ ಎಲ್ರಿಗೂ ಗೊತ್ತಾಗಿತ್ತು. ಬಂದು 2,000 ಕಟ್ಟು 12 ಗಂಟೆಗೆ ಕರೆಕ್ಟಾಗಿ ಹರಾಜು ಶುರು ಮಾಡಿದೆವು. ಅದರಲ್ಲಿ 8 ಕೆರೆ ಎಲ್ಲ ಎಂಟು ಕೆರೆ ಹೋಗಿದೆ. ಪಂಚಾಯತ್ಗೆ ಎಂಟು ಕೆರೆ ಮೀನು ಹರಾಜಿನಲ್ಲಿ ಪಂಚಾಯತ್ ಆದಿಕ 5,04,000 ಬಂದಿದೆ. ಅದರಲ್ಲಿ ಕೆರೆಗಳು ಕಟ್ಟೆ ಆಗಲಿ ಮತ್ತು ನೀರಲ್ಲಿ ಅವರ ಔಷಧ ಏನಾಗಲಿ ಅವರ ಕೆರೆ ಹಾಕೋದು ಅವ್ರ ಜವಾಬ್ದಾರಿ. ಮತ್ತು ನಮ್ಮ ಜವಾಬ್ದಾರಿ ಈ ಅಮೌಂಟ್ಗೆ ಅಭಿವೃದ್ಧಿ ಮಾಡ್ತೀವಿ. ಅಭಿವೃದ್ಧಿ ಮಾಡಬೇಕಂದ್ರೆ 5 ಲಕ್ಷ ಬಂದಿದೆ, ಅದು ಒನ್ನಲ್ಲಿ ಅಕೌಂಟಲ್ಲಿ ಜಮಾ ಮಾಡ್ತೀವಿ. ಜಮಾಯಿಂದ ಮತ್ತು ಊರಲ್ಲಿ ಯಾವ ಪ್ರಾಬ್ಲಮ್ ಲೈಟ್ಗಾಗಲಿ, ಸಿರಂಡಿಗಾಗಲಿ ಮತ್ತು ಕುಡಿಯೋ ನೀರಿಗಾಗಲಿ ಅದನ್ನು ಆ ದುಡ್ಡನ್ನು ಬಳಸ್ತೀವಿ. ಅದರಲ್ಲಿ ಸಭೆ ಇವಾಗ ಒನ್ನಲ್ಲಿ ಆಗಿಬಿಟ್ಟು ಮತ್ತು ನಮ್ಮ ಸದಸ್ಯರು 26 ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಗೌರವ ಸದಸ್ಯರು ಎಲ್ಲರನ್ನೂ ಸಭೆಗೆ ಇಟ್ಬಿಟ್ಟು ಇಷ್ಟು ಮೀನು ಹರಾಜು ಇಷ್ಟಾಗಿದೆ, ಇದರಿಂದ ಏನು ಬಳಸಬೇಕಂತ ಸಭೆಯಲ್ಲಿ ತೀರ್ಮಾನ ಮಾಡಿ ಮತ್ತೆ ದುಡ್ಡನ್ನು ಬಳಸ್ತೀವಿ.